ಬಡವರ ಬಂಧು, ಸರ್ವ ಜನಾಂಗದ ನಾಯಕ, ಆನೇಕಲ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಿಗೆ 58ನೇ ವರ್ಷದ ಹುಟ್ಟುಹಬ್ಬವನ್ನು ಅವರ ಮನೆ ಹತ್ರ ಆಚರಣೆ ಮಾಡಿದ್ವಿ. ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು ಮತ್ತು ಎಲ್ಲ ತಾಲೂಕಿನ ಸಮಸ್ತ ಬಂದು ಅವ್ರಿಗೆ ಒಂದು ಶುಭಾಶಯವನ್ನು ಕೋರಿದ್ದಾರೆ. ನಿಜವಾಗ್ಲೂ ಭಾಳ ಸಂತೋಷ ಆಗ್ತದೆ. ಯಾಕಂದರೆ ಅವ್ರನ್ನ ಎಲ್ಲರೂ ಇಷ್ಟಪಡುವಂಥ ವ್ಯಕ್ತಿ. ಅವರ ವ್ಯಕ್ತಿತ್ವ ಮತ್ತು ಅವರ ಗುಣವನ್ನು ಇಡೀ ತಾಲೂಕು ಬಿಟ್ಟು ಇಡೀ ಕರ್ನಾಟಕನೇ ಅವ್ರನ್ನ ಒಪ್ಪುವಂಥ ನಾಯಕ. ಯಾಕಂದರೆ ಅವರು ವಿದ್ಯಾರ್ಥಿ ದಶೆಯಿಂದ ರಾಜಕೀಯದಲ್ಲಿ ಅವ್ರದ್ದೇ ಆದಂಥ ಛಾಪವನ್ನು ಮೂಡಿಸಿ ಅನೇಕ ಜನಪರವಾದಂಥ ಕೆಲಸಗಳನ್ನ ಮಾಡ್ಕೊಂಬಂದಿರ್ತಕ್ಕಂಥ ವ್ಯಕ್ತಿ. ಇವತ್ತು ನಾವು ಸಹ ನಮ್ಮ ಸ್ನೇಹ ಬಳಗ ಮತ್ತು ನಮ್ಮ ಏಟ್ ಪಿಲ್ಲರ್ಸ್ ತಂಡದಿಂದ ಇವತ್ತು ಆಶ್ರಮದಲ್ಲಿ ಸುಮಾರು 450 ಜನಕ್ಕೆ ಅವರಿಗೆ ಸಮವಸ್ತ್ರ ಕೊಟ್ಟು ಅವರಿಗೆ ಒಂದು ಏನು ಒಂದು ಒಂದು ದಿನದ ಅನ್ನದಾಸೋಹವನ್ನು ಕೂಡ ಮಾಡಿ ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಇದು ತದನಂತರ ಇಲ್ಲಿಗೆ ಬಂದು ಇಲ್ಲಿ ತಾಲೂಕಿನ ಎಲ್ಲ ಮುಖಂಡರುಗಳು ಬಂದು ಅವರಿಗೆ ಶುಭಾಶಯಗಳನ್ನ ಕೊಡ್ತಾ ಇದ್ದಾರೆ. ಅವರಿಗೆ ನಮಗೆ ಒಂದೇ ಆಸೆ, ಭಗವಂತ ಅವ್ರಿಗೊಂದು ಆರೋಗ್ಯ ಕೊಡಬೇಕು. ಇನ್ನೊಂದು, ಈ ಸರಿ ಮುಂದಿನ ಸರಿ ಅವರು ಸಚಿವರಾಗಿ ಈ ತಾಲೂಕಿನಲ್ಲಿ ಸರ್ವಾತ್ಮಕ ಅಭಿವೃದ್ಧಿ ಮಾಡಲಿಕ್ಕೆ ಸಮಸ್ತ ಆನೇಕಲ್ ಜನತೆ ಪರವಾಗಿ ಅವರಿಗೆ ಶುಭಾಶಯಗಳನ್ನ ಕೋರಲಿಕ್ಕೆ ಬಯಸ್ತೀವಿ. ನಮಸ್ಕಾರ.